Hi guys, welcome to Kavya Kurubas YouTube Channel. ಎಲ್ಲರೂ ಹೇಗಿದ್ದೀರಾ? ತುಂಬ ದಿನ ಆದಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ತುಂಬ ದಿನ ಆಗ್ಬಿಟ್ಟಿದ್ದು. ಸೊ ಏನು ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡೋದಂದರೆ, ನಮ್ಮ ಡ್ಯಾಡಿ ಊರಲ್ಲಿ ಹೊಸಕೋಟೆಲಿ ಹಬ್ಬ ಇದೆ, ಊರಹಬ್ಬ.
ಖುಷಿ ಆನ್ಲೈನ್ ಮಾಡಿಬಿಟ್ರೆ ಬೇಕಾರೆ.
ನಮ್ಮ ಡ್ಯಾಡಿಗೆ ಫುಲ್ ಖುಷಿ, ಊರಲ್ಲಿ ಹಬ್ಬ ಮಾಡ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು.
ಈಗ ಬರ್ತಾ ಇದ್ದಾವ.
ಊರಲ್ಲಿ
ಕಿಟಕಿ ಕಿಟಕಿ ಹಾಕು.
ಏನಹಬ್ಬ ಏನು ಅಂತ ನಿಮಗೆ ಫುಲ್ ವಿಡಿಯೋ ತೋರಿಸ್ತೀನಿ.
ಮನೆ ದೇವ್ರ ಹಬ್ಬ ಅನ್ನು.
ಮನೆ ದೇವ್ರ ಹಬ್ಬ, ನಮ್ಮ ಡ್ಯಾಡಿ ಮನೆ ದೇವ್ರ ಹಬ್ಬ. ಎಲ್ಲ ಹೋಗ್ತಾ ಇದ್ದೀವಿ ಗಾಯ್ಸ್. ಯಾರ್ಯಾರು ಹೋಗ್ತಿದ್ದೀವಿ ಏನು ಎತ್ತ ಅಂದ್ಬಿಟ್ಟು.
ನನ್ನ
ನಮ್ಮ ಅಣ್ಣನೂ ಬರ್ತಾಯಿದ್ದಾರೆ, ರವಿ ಅಣ್ಣನೂ ಬರ್ತಾಯಿದ್ದಾರೆ ಊರಹಬ್ಬಕ್ಕೆ.
ಹಾಯ್. ಹಾಯ್.
ಹಾಯ್ ಹೇಳ್ತು. ಹೋಗ್ಬಿಟ್ಟು ಏನು ಎಲ್ಲ ಎತ್ತ ನಿಮಗೆ ಫುಲ್ ತೋರಿಸ್ತೀನಿ, ಬನ್ನಿ ಗಾಯ್ಸ್. ಇಲ್ಲಿ ನೋಡಿ,
ಏನಾಗ ಹಾಕೋ ಯೂಟ್ಯೂಬ್ಗೆ ಹಾಕಿಲ್ಲ ನಂದು.
ನಮ್ಮ ಅಣ್ಣನ ಯೂಟ್ಯೂಬ್ಗೆ ಹಾಕ್ಬೇಕಂತೆ ಗೈಸ್.
ಅವನೇ ತೋರ್ಸೋದು ಜಾಸ್ತಿ.
ಯೂಟ್ಯೂಬ್ಗೆ ನಮ್ಮ ಅಣ್ಣನೂ ಹಾಕ್ತೀನಿ. ಎಲ್ಲರೂ ಲೈಕ್ ಮಾಡೋದನ್ನ ಮರಿಬೇಡಿ. ಲೈಕ್ ಮಾಡಿ ಅಂತ ಹೇಳು, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳು.
ಲೈಕ್ ಮಾಡಿ ಎಲ್ಲರೂ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Thank you so much. Okay guys, ಆಮೇಲೆ ಸಿಗ್ತೇನೆ. ನಮ್ಮ ಮಮ್ಮಿ ಮಮ್ಮಿ ಏನೋ ಬರ್ತಾ ಇದ್ದೇವೆ.
ಹಾಯ್.
ನಮ್ಮ ಮಮ್ಮಿ, ನಮ್ಮ ಡ್ಯಾಡಿ, ನಾನು, ನಮ್ಮಣ್ಣ.
ಆಟೋ.
ನೋಡಿ ಗಾಯ್ಸ್ ಹೆಂಗೆ ಹೇಳ್ತಾ ಇದ್ದಾರೆ ನಮ್ಮ ಡ್ಯಾಡಿ. ಇಲ್ಲಿ ನೋಡಿ, ಹಾಯ್ ಮಾಡ್ಬಿಡು ನೋಡಿ.
ಹಾಯ್, ಊರಿಗೆ ಹೋಗ್ತಾ ಇದ್ವಿ. I come back.
Come back.
ಮನೆ ದೇವ್ರ ಹಬ್ಬ. ತಿನ್ಕೊಂಡು ಉಣ್ಕೊಂಡು.
ಊರಲ್ಲಿ ಮನೆ ದೇವ್ರು ಹಬ್ಬ ಇದೆ.
ತಿನ್ಕೊಂಡು ಉಣ್ಕೊಂಡು ನಿಧಾನ ಬರ್ತೀವಿ guys.
Okay guys, tata, bye bye, see you soon. Keep watching, ಹಾಗೆ ನೋಡ್ತಾ ಇರಿ.
ಕೀಪ್ ವಾಚಿಂಗ್. ತಿನ್ಕೊಂಡು ಉಂಡ್ಕೊಂಡು ಮಜಾ ಮಾಡ್ಕೊ ಬರ್ತೀವಿ ಗೈಸ್.
ಆಟೋ ಇದೆ.
ಆಟ ಇದೆ.
ನಮ್ಮಣ್ಣ
ಹಾಯ್.
ಹಾಯ್.
ಆಟೋ ತಂದಿದ್ದಾರೆ.
ಆಟೋದಲ್ಲಿ ಹೋಗ್ತಾ ಇದ್ದಿ.
ತಗೋ ಬ್ಯಾಗ್.
ಆಟೋದಲ್ಲಿ, ಸ್ವಂತ ಆಟೋ ನಮ್ಮಣ್ಣಂದು.
ಆಟೋ ಊರಿಗೆ ಹೋಯ್ತಾ ಇದ್ದಿ, ಊರಲ್ಲಿ ಹಬ್ಬ.
ಹೋಗ್ತಾ ಇದೀವಿ.
ಇಲ್ಲ ಬೇಡ, ಮುಡ್ಕೊ.
ಅಂಗಡಿ ಸ್ವಲ್ಪ ಚಿಕನ್ ಕಟ್ ಮಾಡಿಸ್ಕೋಬೇಕಲ್ಲ.
ಹಾಂ, ಮೇನ್ ರೋಡ್ ಹಂಗ.
ಇನ್ನೇನು ಎಣ್ಣೆ,
ಎಣ್ಣೆ, ಚಿಕನ್ನು ಮತ್ತು ಚಕ್ಕೆ, ಲವಂಗ ಅದೆಲ್ಲ ಬೇಕಲ್ಲ.
ಅಕ್ಕಿ.
ಅಕ್ಕಿನೂ ಅದೇನೆ, ಚೆನ್ನಾಗಿರೋ ಅಕ್ಕಿ ತಗೊಳ್ಳೋಣ ಕೆಜಿ.
ನೋಡಿ, ಹಿಂದೆ ಎಲ್ಲ ಸಾಮಾನು ಹೆಂಗೆ ತುಂಬ್ಕೊಂಡು ಹೋಗ್ತಾ ಇದೀವಿ.
ಹೊಂಡ ತೋರ್ಸು.
ಒಣ ಗಾಡಿ
ಹಾಯ್.
ನಮ್ಮ ಅಣ್ಣನ ಹಾಕಲ್ವಂತೆ ವಿಡಿಯೋದಲ್ಲಿ.
ನಾನು ಅವತ್ತು ಹಾಕದ್ನಲ್ಲ ಮಂಜು, ಒಂದ್ ನಂದು ಒಂದೇ ಇಲ್ಲ.
ಹಾ, ಏ ಆಗ್ತಾಳೆಲ್ಲ.
ಗೈಸ್, ಹಾಕ್ತೀನಿ. ನಮ್ಮಣ್ಣ ಒಂದ್ ಸ್ವಲ್ಪ ಮಾತಾಡಿರೋದು ಮಾತ್ರ ಹಾಕ್ತೀನಿ. ಎಲ್ಲ ಮಾತಾಡಿರೋದೆಲ್ಲ ನೋಡಿದ್ರೆ ನಮ್ಮಣ್ಣ ಜಾಸ್ತಿ ತೋರ್ಸ್ಬೇಕಂತೆ.
ಜಾಸ್ತಿ ತೋರ್ಸು ಚೆನ್ನಾಗತ್ತವೆ.
ಓಕೆ, ವಿಡಿಯೋದಲ್ಲಿ
ಅಡ್ಗೆ ಮಾಡೋದೇ ತೋರ್ಸು ನಡಿ.
ನಮ್ಮಣ್ಣ ಅಡ್ಗೆ ಮಾಡ್ತಾರೆ, ಅದನ್ನು ತೋರಿಸ್ತೀನಿ. ಬನ್ನಿ ಗೈಸ್.
ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ ಗೈಸ್.
ಗೊತ್ತಾಯ್ತದೆ ಅವನಿಗೆ.
ಹೋಗ್ಬಿಟ್ಟು ಅವನೇ ಅಡುಗೆ ಮಾಡ್ತಾನೆ, ನಮ್ಮ ರವಿನೇ ಅಡುಗೆ ಮಾಡ್ತಾನೆ.
ಮಾಡ್ತಾನೆ ನೋಡುವಂತೆ ನಡಿ. ಆದ್ರೆ ಅಲ್ಲೇ ಕುಣ್ಸೋದು ಅವನ್ನ.
ಓಕೆ ಗೈಸ್, ಊರಿಗೆ ಹೋದ್ಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. Tata, bye bye. Hello guys, welcome back to my YouTube channel ಅಂತ ಹೇಳ್ತಾ ಹೇಳ್ದಂಗೆ ಊರಿಗೆ ಹೋಗ್ತಾ ಇದ್ದೀವಿ. ಊರಿಗೆ ಹೋಗ್ಬಿಟ್ಟು ಅಲ್ಲಿ ಹಬ್ಬ ಇದೆ, ಮನೆ ದೇವರು ಹಬ್ಬ. ಮನೆ ದೇವ್ರಿಗೆ ಪೂಜೆ ಮಾಡಿಸ್ಬೇಕು. ನಮ್ಮ ಡ್ಯಾಡಿ ಕಡೆ ಮನೆ ದೇವರು. ಅಲ್ಲೇ ಹೋಗಿ ಅಡುಗೆ ಮಾಡಿ ಊಟ ಮಾಡಿಕೊಂಡು ವಾಪಸ್ ಬರ್ತೀವಿ ರಿಟರ್ನು. ಮೂಡ್ಲು ದೇವಿ ಅಂತ ಅಂದ್ಬಿಟ್ಟು ತಾಯಿ ಮೂಡ್ಲು ದೇವಿಗೆ ನಾವು ಮನೆ ದೇವರು ಪೂಜೆ ಮಾಡಿಸ್ಕೊಂಡು ವಾಪಸ್ ಬರ್ತೀವಿ. ಈಗ ಹೋಗ್ತಾ ಇರೋದು ನಾನು, ನಮ್ಮ ಮಮ್ಮಿ, ನಮ್ಮ ಡ್ಯಾಡಿ, ಈಗ 4 ಜನ ಹೋಗ್ತಾ ಇದ್ದೀವಿ. ನಮ್ಮ ಅಣ್ಣನ ಆಟೋದಲ್ಲೇ ಹೋಗ್ತಾ ಇದ್ದೀವಿ. ಕಾರು ಏನೋ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಸೊ ಅದಕ್ಕೆ ತಗೊಬಂದಿರಲಿಲ್ಲ. ಅದಕ್ಕೆ ಈಗ ಆಟೋದಲ್ಲಿ ಹಾಗೆ ಹೋಗ್ಬಿಟ್ಟು ಫುಲ್ಲಲ್ಲಿ ಯಾವ ಥರ ಆಚರಿಸ್ತಾರೆ ಅಂತ ಆದಷ್ಟು ನಿಮಗೆ ವಿಡಿಯೋ ಕ್ಲಿಪ್ಪಿಂಗ್ ತಗೋತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ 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 ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಹೆಚ್ಚೆಚ್ಚು ಶೇರ್ ಮಾಡಿ ಅಂತ ಕೇಳ್ಕೊತ ವಿಡಿಯೋನ ಹಾಗೆ ಕಂಟಿನ್ಯೂ ಮಾಡ್ತೀನಿ. ಕೀಪ್ ವಾಚಿಂಗ್ ಗೈಸ್, ಎಲ್ಲೂ ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿಡಿಯೋನ ಹಾಗೆ ನೋಡ್ತಾ ಇರಿ ಅಂತ ಹೇಳ್ತೀನಿ. ಸ್ಟೇ ಟ್ಯೂನ್ಡ್. ಐಸ್ ಕ್ರೀಮ್ ತಿನ್ಕೊಂಡು ಹೋಗ್ತಾ ಇದ್ದೀವಿ. ಈಗ ಹೋಗಿ ಅಲ್ಲಿ ಅಡುಗೆ ಮಾಡೋಗಂಟ ಸಿಕ್ಕಾಪಟ್ಟೆ ಟೈಮ್ ಹಿಡಿಯುತ್ತೆ. ಓ ಗಾಡ್, ಇಟ್ಕೊಂಬನ್ನಿ.
ಎಲ್ಪ್ಗೆ ಅವರಲ್ಲ.
ಊರಿ ಹಬ್ಬ ಹಬ್ಬ ಅಂತಂದರೆ, ಮನೆ ದೇವ್ರ ಹಬ್ಬ ಅಂತಂದರೆ ಹೋಗ್ಲೇಬೇಕಾಗುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ, ಹೋಗ್ಲೇಬೇಕು. ದೇವ್ರ ಪೂಜೆ ಮಾಡಿಸ್ಲೇಬೇಕು ಮನೆ ದೇವ್ರಿಗೆ. ಚೆನ್ನಾಗಿದೆ ಐಸ್ ಕ್ರೀಮ್. ನಾವು 4 ಜನ ಮಾತಾಡಿಕೊಂಡು ಹಾಗೆ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ಮನೆಯಿಂದ ಏನಂದರೆ ಒಂದು ಅರ್ಧ ಗಂಟೆ ಜರ್ನಿ ಅಷ್ಟೇ. ತುಂಬ ಫಾಸ್ಟಾಗಿ ಹೋಗ್ತೀವಿ ಅಂದರೆ 20 ಮಿನಿಟ್ಸ್ ಅಷ್ಟೇ ರೀಚ್ ಆಗಿಬಿಡ್ತೀವಿ ನಮ್ಮೂರಿಗೆ. ಡ್ಯಾಡಿ ಊರಿಗೂ ಹೊಸಕೋಟೆ, ಅಲ್ಲಿಗೆ ಆರಾಮಾಗಿ ರೀಚ್ ಆಗಿಬಿಡ್ಬೋದು 20 ಮಿನಿಟ್ಸ್ಗೆಲ್ಲ. ಸಿಕ್ಕಾಪಟ್ಟೆ ಜರ್ನಿ ತುಂಬ ಚೆನ್ನಾಗಿತ್ತು. ಊರಿಗೆ ಎಲ್ಲರೂ ಹೋಗ್ತಾಯಿದ್ದೀವಿ ಅನ್ನೋ ಖುಷಿ ಇತ್ತು ಮನಸ್ಸಲ್ಲಿ. ಮನೆ ದೇವ್ರ ಪೂಜೆ ಮಾಡಿಸ್ಬೇಕಾಗಿತ್ತು. ತುಂಬ ಖುಷಿಯಿಂದ ಜರ್ನಿ ಸಖತ್ತಾಗಿತ್ತು.
ಅವ್ರ ಅಲ್ಲಿ ಪಕ್ಕದಲ್ಲೇ ಇದಾರೆ ಅಲ್ಲೇ.
ಬಂದ್ವಿ ಗೈಸ್ ಇವಾಗ. ನಮ್ಮಣ್ಣ ಗಾಡಿ ಓಡಿಸ್ಕೊಂಬಂತು. ಇಲ್ಲಿ ನೋಡಿ ನಮ್ಮ ಮಮ್ಮಿ.
ಬಾರವಿ, ತಡೆ, ಅವ್ನು ಕರ್ಕೊಬತ್ತೀವಿ ಹೋಗ್ಬಿಟ್ಟು.
ಡ್ಯಾಡಿ ಅಲ್ಲಿ ಕರ್ಕೊಂಬರ್ತೀನಿ ಅಂತ ಅಂದ್ಬಿಟ್ಟು ಯಾರನ್ನೋ ಕರ್ಕೊಂಬರ್ಬೇಕು ಅಂದ್ಬಿಟ್ಟು ಮತ್ತೆ ನಮ್ಮ ಅಣ್ಣನೂ ಮತ್ತು ನಮ್ಮ ಡ್ಯಾಡಿನೂ ಆಟೋದಲ್ಲಿ ಹೋದರು ಕರ್ಕೊಂಡು ಬರೋದಕ್ಕೆ. ಇಲ್ಲ ಗಾಯ್ಸ್ ನೋಡಿ.
ಹಣ್ಣು ಕಾಯಿ ಹಾಕು, ಹಣ್ಣು ಹಣ್ಣು ಹಾಕು.
ಹಾಂ, ಚೆನ್ನಾಗಿದ್ದೀರಾ?
ಓ ಈಗ ಬಂದ.
ಮಾಡು ಮಾಡು.
ನಾ ಪೂಜೆ ಮಾಡಿಸ್ಕೊತೀನಿ. ದಿವ್ಯಾ, ಧೂಪ ಎಲ್ಲ ತಗೊಬಂದಿದ್ದೀರಾ?
ಧೂಪ ಇಟ್ಕೋ, ಮನೆಗೆ ಬೇಕಾಯ್ತದೆ. ಎಲ್ಲ ಅಡ್ಕೆ ಒಳಕ್ ಹಾಕಪ್ಪ. ಅಡ್ಕೆನ ಇದು ಮಾಡ್ಬಿಟ್ಟು ಹಾಕು, ಬಿಚ್ಬಿಟ್ಟು ಹಾಕು. ಕರ್ಪೂರ ಪ್ಯಾಕೆಟ್
ತಾಳಿನ ಪಾಪಕ್ಕೆ ಮುಡಿಸ್ಬಿಟ್ಟು
ಧೂಪ ಅಲ್ಲೇ ಹಾಕ್ಬಿಡ್ಬೇಕು ಒಳಗೆ.
ಬನ್ನಿ ಮುಂದಕ. ಬಿಡು ನಿಮ್ಮ ಅವ್ವಂಗ.
ಕರ್ಪೂರ ಮಾತಾಡಿ ಇಟ್ಕೊ.
ಅದಕ್ಕೆ ಮನೆಯಿಂದ ಬಂದಿವಿ, ಅದಕ್ಕೆ ಅಲ್ಲಿ ಏನು ಇದು ತೊಳ್ಕೊ ಬಂದಿದ್ದಮ್ಮ.
ಕರ್ಪೂರ ಹಾಕಪ್ಪ.
ಬಾ ದಿವ್ಯಾ, ಅಲ್ಲಿ ಕೊಡು ದಿವ್ಯಾ, ಜಾಸ್ತಿ ಜನ ಇಲ್ಲ, ಬನ್ನಿ.
ವೈರ್ ಆಯ್ತು.
ಅದಕ್ಕೆ ಜನ ಇಲ್ದಿದ್ದಾಗ.
ನಡೀರಿ, ಬರ್ತೀನಿ. ಹ್ಞೂ, ನೀನ್ ಮುಂದೆ ಹೋಗು.
ಕಾಲ್ ತೊಳ್ಕೊಬೇಕು, ಚಪ್ಪಲ್ ಹಾಕೊ.
ಇದೇ ಗಾಯ್ಸ್ ನಮ್ಮ ಮನೆ ದೇವ್ರ ಪೂಜೆ ಅಂದರೆ ಇಲ್ಲೇ ಹೀಗೇನೆ ಮೂಡ್ಲು ದೇವಿ ತಾಯಿ ಅಂತ ಹೇಳಿ ನಾವು ಅಲ್ಲಿ ಮನೆ ದೇವ್ರಿಗೆ ಪೂಜೆ ಮಾಡಿಸ್ತೀವಿ. ನೋಡಿ ಎಷ್ಟು ಜನ ತುಂಬಿದ್ದಾರೆ ಇಲ್ಲಿ. ಏನೇ ಹರ್ಸ್ಕೊಂಡ್ರು ದೇವರು ಖಂಡಿತವಾಗ್ಲೂ ವರ ಕೊಟ್ಟೇ ಕೊಡುತ್ತೆ. ನೋಡಿ, ಹಾರ ಎಲ್ಲ ತಗೊಂಡೋಗಿ ಪೂಜೆ ಮಾಡಿಸ್ಬೇಕು. ನಾವು ಪ್ರತಿ ವರ್ಷ ನಮ್ಮ ಡ್ಯಾಡಿ ಈ ಥರ ಮಾಡೇ ಮಾಡ್ತಾರೆ.
ಆಟೋ
ಹಾರ ಇಸ್ಕೊಬಿಟ್ಟೈತೆ. ಪೂಜೆ ಎಲ್ಲ ಮುಗೀತು. ಪೂಜೆ ಮುಗಿಸ್ಕೊಂಡು ಇವಾಗ ಹೋಗಿ ಅಡುಗೆ ಸ್ಟಾರ್ಟ್ ಮಾಡೋದು ಗಾಯ್ಸ್. ಇಲ್ಲಿ ನೋಡಿ, ಪಕ್ಕದಲ್ಲೇ ಕಾವಲಿ ಹೊಳೆ ಥರ ಇದೆ, ಇಲ್ಲಿ ತೋರಿಸ್ತೇನೆ. ಕಾವಲಿ ನೋಡಿ ಗೈಸ್ ಇಲ್ಲಿ. ವಾವ್. ಅಲ್ಲಿಂದ ಇಲ್ಲಿಂದನೂ ಹರ್ಕೊಂಡ್ ಬರ್ತಾ ಇದೆ. ಹಿಂಗೆ ಹೋಗೋದು. ಸ್ಲಿಪ್ಪಾಗಿ ಫೋನ್ ಕೆಳಗೆ ಬಿದ್ದರೆ ಮುಗೀತು. ಪೂಜೆ ಎಲ್ಲ ಮುಗೀತು. ಅಲ್ಲಿ ನೋಡಿ.
ಸರಿಯಾಗಿ ಆಗೇ ಇಲ್ವಲ್ಲ ನೀವು. ನಮ್ಗಿನ್ನ ಗೊತ್ತಾಯ್ತೆ ದೇವ್ರಿಗೆ.
ಮುತ್ತಪ್ಪ ಅಯ್ಯಮ್ಮ, ಅಲ್ಲೋಡಲ್ಲಿ
ನಾನು ಹಾಕೊಂಡಿಲ್ಲ.
ದುಡ್ಡು ಹಾಕಿಲ್ಲ, ಇಲ್ಲ ಹಾಕವ್ರಿ ಇಲ್ಲಿ.
ಕೋಳಿ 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 ಪ್ರಸಾದ ಎಲ್ಲ ಮಾಡ್ತಾರೆ ಇಲ್ಲಿ. ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಪೂಜೆ ಮುಗಿಸಿ ಬರ್ತಾಯಿದ್ದೀವಿ ನಾವು. ಇನ್ನೇನು ಅಡುಗೆ ಪ್ರಿಪೇರ್ ಮಾಡಬೇಕು ಅಂತ ಅಂದ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ತಾನೇ ಬಂದ್ವಿ. ಈಗ ಜಸ್ಟ್ ಅಡುಗೆ ಸ್ಟಾರ್ಟ್ ಮಾಡಬೇಕು ಗೈಸ್.
ಹೂವು ಹಾಕ್ಬಿಡ್ತೀನಿ ಬಿಡಕ.
ಬಟ್ಟೆಯಲ್ಲಿ
ಅಡುಗೆ ಮಾಡ್ಕೊಂಡು ಊಟ ಮಾಡೋದಷ್ಟೇ ಇವಾಗ ಕೆಲಸ. ಅಡುಗೆ ಮಾಡೋ ಗಂಟ ಸಾಕು ಸಾಕಾಗ್ಬಿಡುತ್ತೆ.
ಓಹೋ,
ಅಲ್ಲಿ
ಇರೋ ನಿಮಿಷ, ಇರೋ ನಿಮಿಷ.
ಎಣ್ಣೆ ಹಾಕ್ಬೇಕಿತ್ತು ಕಾವ್ಯ, ಚೂರೇ ಚೂರದ್ರೆ ಬೇಡವಾ?
ಏ ಸಾಕು ಬಿಡು.
ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಪೂರ್ತಿ ಒಂದು ಪ್ಯಾಕೆಟು. ಇಲ್ಲಿ ಈ ಕಡೆ ನಮ್ಮ ಮಮ್ಮಿ, ಆ ಕಡೆ ನಮ್ಮ ಅಣ್ಣ. ಹೊಸಕೋಟೆ ಹಬ್ಬಕ್ಕೆ ಬಂದ್ಬಿಟ್ಟು ಅಡುಗೆ ಮಾಡ್ತಾವ್ರೆ.
ಇನ್ನೇನ್ ಹಾಕ್ಬೇಕೆ?
ಹಾಂ, ಅದೇ ಸ್ವಲ್ಪ ಫ್ರೈ ಮಾಡು ಹಂಗೆ, ಅದು ಹಸಿ ಹಸಿ ವಾಸನೆ ಆಗೋವರೆಗೂ.
ಕೊಡ.
ಹಾಂ, ಇವಾಗ 3:15 ಆಗಿದೆ, ಇನ್ನೂ ಅಡುಗೆ ಆಗಿಲ್ಲ.
ಬಾರ, 4 ಗಂಟೆ ಆಯ್ತದೆ ತಿನ್ಕೊ ಹೋಗೋದು. ಇಲ್ಲಿ ನೋಡಿ, ಇಷ್ಟಕ್ಕೆ ಇಷ್ಟ ಆಯ್ತು. ಇನ್ನು ಕೋಳಿ ತಗೊಬತ್ತೀನಿ ನಿಲ್ಸ್ಬೇಕಾವೆ ಸಾರಿಗೆ.
ಪೂಜೆ ಮಾಡೋದು ಲೇಟ್ ಆಯಿತು ಗಾಯ್ಸ್. ಅಲ್ಲಿ ನಾವು ಬಂದಿದ್ದೆ ಲೇಟು, ಪೂಜೆ ಮಾಡಿಸಿ ಎಲ್ಲ ಬರೋ ಗಂಟ ಲೇಟ್ ಆಯಿತು. ನಮ್ಮ ಅಣ್ಣ 3:15 ಆಗಿದೆ, ಇನ್ನೂ ಅಡುಗೆನೇ ಆಗಿಲ್ಲ ಅಂತಾರೆ. ಈಗ ಚಿಕನ್ ಇಟ್ಟಿದ್ದೀವಿ. ಚಿಕನ್ ಹಾಕಿ ಗೀ ರೈಸ್ ಹಾಕಿ ಮಟನ್ ಸಾಂಬಾರು ಮಾಡೋ ತನಕ 5 o'clock ಆಗ್ಬೋದು.
ಅಂಕಲ್ ಮಾತಾಡು.
ಇಲ್ಲಿ ನೋಡಿ ನಮ್ಮಮ್ಮಿ ಎಲ್ಲ ರೆಡಿ ಮಾಡ್ಕೊಡ್ತಿದ್ದಾರೆ. ಇಲ್ಲಿ ಓಡಾಡ್ತಿದ್ವ ನಮ್ಮ ಅಣ್ಣ ಇಲ್ಲಿ ಹೆಲ್ಪ್ ಮಾಡ್ತಿದ್ದಾರೆ. ನಮ್ಮ ಡ್ಯಾಡಿ ಮಟನ್ ತೊಳ್ಕೊಂಬರಕ್ಕೆ ಹೋಗಿದ್ದಾರೆ ಗಾಯ್ಸ್. ಸೆಕೆಲಿ ಹಳ್ಳಿ ಮನೇಲಿ
ಜ್ಯೂಸ್ ಕುಡಿತೀಯಾ ಮಲ್ಲಣ್ಣ? ಜ್ಯೂಸ್ ಇರ್ತಲ್ಲ ಅದೇ ನೋಡಿ.
ಹ್ಞೂ, ಕೊಡು ಜ್ಯೂಸ್. ನಮ್ಮ ಮನೆ ಸ್ಟವ್ ಐತಲ್ಲ ಅಂತ ತಂದ್ಬಿಡ್ಬೇಕಲ್ವೇನು ರವಿ?
5 ನಿಮಿಷ
ಜ್ಯೂಸ್ ಕುಡೀರಿ, ಅಡುಗೆ ಮಾಡಿ.
ಹೊತ್ಕೊ ಬರಕದ್ದ
ಅಲ್ಲ, ತಂದಿಟ್ಬಿಡ್ಬೋದು ಯಾವ್ದಾರ ಒಂದು ಇಲ್ಲಿ.
ಇಲ್ಲ.
Chicken gravy, green chicken.
ಹಳ್ಳಿ ಮನೇಲಿ ಅಡುಗೆ ಮಾಡೋದು ಭಾರಿ ಕಷ್ಟ.
ಹಳ್ಳಿ ಚಿಕನ್.
ಹಳ್ಳಿ ಮನೇಲಿ ಮಾಡ್ತಿರೋದು ಹಳ್ಳಿ ಚಿಕನ್.
ಅದಕ್ಕೆ.
ಓಕೆ ಗಾಯ್ಸ್, ಅದಕ್ಕೆ ಗೈಸ್ ನಾವಿಲ್ಲಿ ಬಂದು ಬರೀ ಪೂಜೆ ಮಾಡ್ಕೊಂಡು ಹೋಗೋದು, ಅಡುಗೆ ಎಲ್ಲ ಮಾಡಲ್ಲ.
ಹಳ್ಳಿ ಮನೇಲೇ ಮಾಡಬೇಕು.
ಅಷ್ಟು ದೊಡ್ಡ ಸಾಹಸ ಮಾಡಕ್ ಹೋಗಲ್ಲ ನಾವು.
ಎಲ್ಲ ಇರ್ಬೇಕು. ಅವ ತಾತ ಏನಂತೈತೆ ಗೊತ್ತಾ?
ಹಾ, ಡ್ಯಾನ್ಸ್ ಮಾಡ್ತಾ ಐತೆ ಅಡುಗೆ ಮಾಡುವರಿ ಅಂದ್ರೆ.
ಅವನು ತೋರ್ಸು.
ರವಿ ತೋರ್ಸು, ಅವನು ಡಾನ್ಸ್ ಮಾಡ್ತಾನೆ.
ಅಯ್ಯೋ ಅಯ್ಯೋ ಅಣ್ಣ,
ನೀನು ನನ್ ತೋರ್ಸು.
ನಮ್ಮ ಮಮ್ಮಿ ಒಂಥರ ಎಲ್ಲರೂ ಹಿಂಗಂದ್ರೆ ಅವನ್ ರೋಗದ ಕೋಳಿ.
ಅವನ್ ತೋರ್ಸು.
ಮಲ್ಲಣ್ಣ ಹಿಂಗನ್ನು ಹಿಂಗನ್ನು ಹಾಯ್ ಅನ್ನು, ಹಾಯ್.
ಆಯೇನು
ಹಾ, ಸ್ಮೈಲೇ ಇಲ್ಲ ಒಂದು. ಅಯ್ಯೋ ದೇವ್ರೆ, ಈ ಸೆಕೆಂಡ್ ಮಡಗಿರ್ಬೇಕ.
ಕುಕ್ಕರ್ ಒಳಗೆ ಹಾಕ್ಬಿಟ್ರೆ ಲಾಸ್ಟಲ್ಲಿ ಗೀ ರೈಸ್ ಇಟ್ಬಿಡೋಣ.
ಈಗ ನಮ್ಮ ಡ್ಯಾಡಿ ಸರ್ದಿ, ನಮ್ಮ ಡ್ಯಾಡಿ ಮಾಡ್ತಾ ಇದ್ದಾರೆ ಈಗ.
ಅಂದ್ಕದು ಕಮ್ಮಿ ಮಾಡೋಣ ಅಂತಲ್ಲ.
ಅಯ್ಯೋ ಬೆಂಕಿ.
ಇರ್ಲಿ ಬಿಡಪ್ಪ, ಇರ್ಲಿ ಇರ್ಲಿ ಇರ್ಲಿ.
ಹಾ, ಮಾಡು ಬಿಡು, ಸಾಕು. ಚೂರು ನೀರು ಇರ್ಲಿ.
ಇವಾಗ ಮಟನ್ ಸಾಂಬಾರ್ ಮಾಡ್ತಿದ್ದಾರೆ ನಮ್ಮ ಮಮ್ಮಿ.
ಮಟನ್ ಸಾಂಬಾರು ಮಾಡ್ತಾಯಿದ್ದೀವಿ. ಮಟನ್ ಸಾಂಬಾರಿಗೆ ಫಸ್ಟ್ ಒಗ್ಗರಣೆ ಹಾಕ್ತಾಯಿದ್ದಾರೆ. ಆಮೇಲೆಲ್ಲ ಮಸಾಲೆ ಎಲ್ಲ ರೆಡಿ ಮಾಡಿಕೊಂಡು ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀವಿ. ಇವಾಗ ಅದಕ್ಕೆ ಫ್ರೈ ಮಾಡೋದಕ್ಕೆ ಹಾಕ್ತಿದ್ದೀವಿ. ಅಲ್ಲಿ ಏನಾಯಿತು ಅಂದರೆ, ಅಲ್ಲಿ ನಮ್ಮ ಡ್ಯಾಡಿ ಫ್ರೈ ಮಾಡ್ತಾಯಿದ್ರು ಚಿಕನ್ ಗೊಜ್ಜನ್ನ. ಸೊ ಅದು ಕ್ರಾಸ್ ಆಗಿತ್ತು ಒಲೆ, ಅಂದರೆ ಸಿಲಿಂಡರು. ನಮ್ಮ ಡ್ಯಾಡಿ ಹಿಂಗೆ ಮಾಡ್ಬೇಕಾದ್ರೆ ಸ್ವಲ್ಪ ಚೆಲ್ಲೋಯ್ತು ಕೆಳಗಡೆ. ಸೊ ತೊಪ್ಪೆ ನೆಲ ಅಲ್ವಾ, ಸೊ ಹಾಗೆ ಬಿಟ್ಬಿಟ್ಟಿದ್ದೀವಿ. ಆಮೇಲೆ ಕೊನೇಲಿ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಕೆಳಗಡೆ. ಅದೆಲ್ಲ ಆದಮೇಲೆ ನೆಕ್ಸ್ಟು ಗೀ ರೈಸ್ ಮಾಡ್ತಾಯಿದ್ದಾರೆ ಮಮ್ಮಿ. ಗೀ ರೈಸ್ ಏನೋ ಒಂದೆರಡು ವಿಜಿಲ್ ಕೂಗ್ಬಿಟ್ರೆ ಬೇಗ ಆಗಿಬಿಡುತ್ತೆ. ಸೊ ಅದಕ್ಕೆ ಕೊನೇಲಿ ಗೀ ರೈಸ್ನ ಇಟ್ಕೊಂಡಿದ್ದೀವಿ ಮಾಡೋದಕ್ಕೆ. ಅದಕ್ಕೆ ಕೊನೆಯಲ್ಲೆಲ್ಲ ಕ್ಲೀನ್ ಮಾಡೋಣ ಒಟ್ಟಿಗೆ ಅಂದ್ಬಿಟ್ಟು ಅದನ್ನೆಲ್ಲ ಹಾಗೆ ಇಟ್ಬಿಟ್ಟಿದ್ದೀವಿ. ಆ ಮಧ್ಯೆ.
ನೋಡಿ, ಮಟನ್ ಸಾಂಬಾರ್ ರೆಡಿ ಆಗಿದೆ. ಇದು ಈರುಳ್ಳಿ, ಸೌತೆಕಾಯಿ, ನಿಂಬೆಹಣ್ಣು.
Mutton chop, chicken chop.
ಇದು ಚಿಕನ್ ಚಾಪ್ಸ್. ಆವಾ ಬಿಸಿ ಬಿಸಿ ಗಾಯ್ಸ್. ಇಲ್ಲಿ ಚಿಕನ್ ಚಾಪ್ಸ್ ರೆಡಿ ಆಗಿದೆ. ಇದು ಗೀ ರೈಸ್. ಇನ್ನು ವಿಜಿಲ್ ಹೋಗ್ಬೇಕು ಗೀ ರೈಸ್.
2016 February 25.
ಇಲ್ಲಿ ಮೊಟ್ಟೆ ಬೇಯ್ತಿದೆ. ವಾ ಬಿಸಿ. ಆಹಾ, ಮೊಟ್ಟೆ ಬೇಯ್ತಿದೆ.
ಇರು ಇರು.
ಇಷ್ಟು ಆಗಿದ ತಕ್ಷಣ ಈಗ ಚೆನ್ನಾಗಿ ಬ್ಯಾಟಿಂಗ್ ಮಾಡೋದು ಇವಾಗ. ಏನಣ್ಣ, ಬ್ಯಾಟಿಂಗ್ ಮಾಡೋದನಾ?
ಹ್ಮ್.
ಕಾಯ್ತಾ ಇದಾರೆ ನಮ್ಮ ಮನೇಲಿ. ಓ ಗಾಡ್, ನಮ್ಮ ಮಮ್ಮಿ ಎಲ್ಲ ಅಡುಗೆ ಮಾಡಿದ್ರು.
ಹಳ್ಳಿ ಮನೆ ಗೈಸ್, ವರದಿ ಮತ್ತೆ ಇನ್ನೊಂದ್ಸಲ ಕಟ್ಟಿಸ್ಬೇಕು ನೀಟಾಗಿ ಅಂತ ಅನ್ಕೊಂಡಿದೀವಿ. ಯಾವಾಗ ಆಗುತ್ತೆ ಗೊತ್ತಿಲ್ಲ.
ನಾನು ಕೈ ತೊಳ್ಕೊಬರ್ತೀನಿ, ನಾನು ಚಿಕನ್ ಹಾಕೋತೀನಿ. ಬಾಯ್. ಅಡುಗೆ ಎಲ್ಲ ಆಯ್ತಪ್ಪ.
ಮಟನ್ ಸಾರು ಹೆಂಗಿದೆ? ಮಟನ್ ಸಾರು ಚೆನ್ನಾಗಿತ್ತ? ಮಟನ್ ಮಸಾಲ ಹಾಕಿದ್ವಲ್ಲ?
ಸೂಪರ್ ಆಗಿದೆ.
ಮಟನ್ ಪೀಸ್ ಟೇಸ್ಟ್ ಮಾಡ್ತಿದ್ದೀನಿ ಗಾಯ್ಸ್.
ಆಯ್ತಲ್ವಾ?
ಎಮ್ಮೆ ಎಮ್ಮೆ ಸಕ್ಕತ್ತಾಗಿದೆ.
ದೇವ್ರದಲ್ವಾ ರವಿ?
ಹೆಂಗೆ ಮಾಡ್ತಾರೆ?
ಚೆನ್ನಾಗಿರುತ್ತೆ. ಆಮೇಲೆ ಈ ಸಬ್ಜಿ ತಂದಿರ್ತಾರಲ್ಲ ಅವ್ರಿಗೆ.
ಸ್ವಲ್ಪ ಉಪ್ಪಾಯ್ತು ಅನ್ಸುತ್ತೆ, ಬಟ್ ರೈಸ್ಗೆ ಚೆನ್ನಾಗಾಗುತ್ತೆ.
ದೇವ್ರದಲ್ಲ ಒಂದು.
ಎಲ್ರಿಗೂ ಆಗ್ತದೆ.
ಸಾಕು, ಅವೇ ತಿಂದಾಯ್ತು. ಮಸಾಲೆ ಸಾಕು.
ಊಟ ಬಡಿಸ್ತಿರೋದು ನಮ್ಮ ಮಮ್ಮಿ.
ಮಣ್ಣನಿಗೆ ಹಾಕು.
ಮಮ್ಮಿ, ಕುತ್ಕೊ ಮಮ್ಮಿ.
ಕಾವ್ಯಗೆ.
ನನ್ ಬೇಡ ಊಟ.
ಏ, ಯಾಕೆ?
ನಾ ತಿನ್ನಲ್ಲ.
ಎರಡು ಪೀಸ್ ಹಾಕಬೇಕು.
ಏನ ತಿನ್ನಲ್ಲ.
ಒಂದಾರು ತಿನ್ ಮಮ್ಮಿ.
ಆಯ್ತು, ತಿನ್ನಲ್ಲ, ತಿನ್ನು.
ಸಾಕು ಬಿಡು.
ಚಿಕನೇ ಬೇಜಾನ್ ಇರೋದು.
ಚಿಕನ್ ಬೇಡ ಅನ್ಬಾರ್ದು ಜನಕ್ಕೆ.
ಇನ್ನೇನ್ ಮಾಡ್ತೀಯಾ?
ಚಿಕನ್.
ಇದು ಒಂದು ಎರಡು ಪೀಸ್ ಹಾಕು, ಸಾಕು ಸಾಕು. ಜಾಸ್ತಿ ಹಾಕು.
ಫೈನಲಿ ಊಟ ಸೂಪರಾಗಿತ್ತು. ಗೀ ರೈಸ್ ಮಾಡಿದರು, ಮಟನ್ ಸಾಂಬಾರು, ಚಿಕನ್ ಗ್ರೇವಿ, ಮೊಟ್ಟೆ ಆ್ಯಂಡ್ ಕಾಮನಾಗಿ ಆನಿಯನ್, ಸೌತೆಕಾಯಿ, ನಿಂಬೆಹಣ್ಣು. ಇಷ್ಟು ಊಟ, ಹಬ್ಬದ ಊಟ ಸೂಪರಾಗಿತ್ತು. ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಕೊಂಡು ಊಟ ಮಾಡಿದೆ.
ಅಡ್ಗೆ ಎಲ್ಲ ಮಾಡಿ, ಊಟ ಎಲ್ಲ ಮಾಡಿ, ಎಲ್ಲ ಕ್ಲೀನ್ ಮಾಡಿ, ಎಲ್ಲ ಮುಗೀತು.
ಹೆಂಗಾಗ್ಬಿಟ್ಟಿದ್ದೀನಿ.
ನೋಡಿ, ಬಂದಾಗ ಹೆಂಗಿತ್ತು, ಇವಾಗ ನಾನಂತೂ ಡ್ರೆಸ್ ಚೇಂಜ್ ಮಾಡ್ಕೊಂಡ್ಬಿಟ್ಟೆ ಅಪ್ಪ ಅದನ್ನ. ಎಲ್ಲ ಮುಗೀತಾ ಹಬ್ಬ ಎಲ್ಲ?
ಎಲ್ಲ ಮುಗೀತು.
ಅಡ್ಗೆನು ಮುಗೀತಾ?
ಎಲ್ಲ ಮುಗೀತ ಗೈಸ್.
ನಮ್ಮ ಡ್ಯಾಡಿನೂ ನೋಡಿ.
ಸೂಪರ್ ಆಗಿತ್ತು ಗೈಸ್ ಊಟ ಗೈಸ್.
ರೆಸ್ಟ್ ಮಾಡ್ತಾ ಇದ್ದಾರೆ ಒಂದು 5 ನಿಮಿಷ ಅಷ್ಟೇ ಗೈಸ್. ಇವಾಗ ಮನೆಗೆ ಹೊರಡೋದು.